ನಮಸ್ಕಾರ ಎಲ್ಲರಿಗೂ, ಬಾಳಿನ ನಾವಿಕ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಚಾರ ಏನಪ್ಪ ಅಂದರೆ, ಸಾವಿನ ಮುಂದಿನ ಭಾಗವಾದ ಹೇಗೆ ಮೃತ ಆಗ್ತಾರೆ ವ್ಯಕ್ತಿ ಅನ್ನತಕ್ಕಂಥದ್ದು. ಓದಿನ ಭಾಗದಲ್ಲಿ ನಾನು ನಿಮ್ ತಮಗೆಲ್ಲ ತಿಳಿಸಿದ್ದೆ, ಒಬ್ಬ ವ್ಯಕ್ತಿ ತೀರೋದಾಗ ಏನು ಯಾವ ಸ ಏನು ದಿನ ಮತ್ತು ಹಾಗೂ ಸಮಯ ಏನು ಮಾಡಬೇಕು ಅನ್ನೋತಕ್ಕಂಥ ವಿಚಾರವನ್ನು ತಿಳಿಸಿದ್ದೆ. ಇಂದು ಯಾವುದರಿಂದ ಗಂಡಾಂತರ ಆಗತ್ತೆ ಅನ್ನತಕ್ಕಂಥ ಮಾಹಿತಿ ಇಂದು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರ್ಬೋದು, ಎಷ್ಟೋ ಜನ ಮೃತ ನಾರ್ಮಲ್ಗಿಂದನೂ ಅಂದರೆ ವಯಸ್ಸಾಗಿ ಒಂದು ಎಲ್ಲ ಒಂದು ಕಾರ್ಯಗಳನ್ನು ಮಾಡಿ, ಅಂದರೆ ಒಂದು ಹುಟ್ಟು ಹಾಗೂ ಮಕ್ಕಳ ಒಂದು ಲಾಲಾಪಾಲನೆ ಹಾಗೂ ಮುಂದಿನ ಒಂದು ಎಲ್ಲವೂ ಹಾಗೆ ಅಂದರೆ ಒಂದು ವಯಸ್ಸಾಗಿದ ನಂತರದ ಮೇಲೆ ಸಾವಿನಪ್ತಾ ಇದ್ರು. ಆದರೆ ಇಂದು ಬೇಗನೆ ಸಾವು ಬರ್ತಾ ಇದೆ. ಯಾವ ಕಾರಣ ಅಂದರೆ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಗಂಡಾಂತರ ಅಂತ ನಮ್ಮ ತಾರೀಕು ಅಂದರೆ ನಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸಲ್ಲಿ ಅಂದರೆ ನಮ್ಮ ಜಾತಕದಲ್ಲಿ ತೋ ತೋರ್ಪಡೆ ಪಡುತ್ತೆ. ಹಾಗೂ ನಮ್ಮ ಆ ಒಂದು ವಿಚಾರದ ಬಗ್ಗೆ ಹೇಳಬೇಕು ಅಂದರೆ ಯಾವುದರಿಂದ ನಾವು ಮೃತ ಆಗ್ತೀವಿ ಅನ್ನತಕ್ಕಂಥ ವಿಚಾರ ಎಲ್ಲರಿಗೂ ಈ ಗ್ರಹಗಳು ಅಂದಿದ ತಕ್ಷಣ ಶನಿ ವಿಚಾರ ಮಾತ್ರ ಬರುತ್ತೆ. ಈ ಶನಿಯಿಂದನೇ ಎಲ್ಲರೂ ಮೃತ ಆಗ್ತಾರೆ ಅನ್ನತಕ್ಕಂಥ ವಿಚಾರ ತಪ್ಪು ಅರ್ಥ ಮಾತ್ರನೇ ತಿಳಿದಿರೋದು, ಆದರೆ ಅಲ್ಲ. ಒಂದು ಒಬ್ಬೊಬ್ಬರ ಜಾತಕಕ್ಕೂ ಒಬ್ಬೊಬ್ಬರು ಅಧಿಪತಿಗಳು ಹಾಕ್ತಾರೆ. ಅಂದರೆ ಅವರು ಸಾಯನ ಹೇಗೆ ಹಪ್ಪಬೇಕು ಅನ್ನೋಕ್ಕಂಥ ಕಾರಣಗಳು ಎಲ್ಲ ಗ್ರಹಗಳಿಗೂ ಒಂದು ಆ ಒಂದು ತೋರ್ಪಡೆ ಆಗುತ್ತೆ. ಹೇಗೆ ಅಂದರೆ, ಆ ರವಿಯ ವಿಚಾರ ಬಂದರೆ, ರವಿ ಅಂದಿದ ತಕ್ಷಣ ತಮಗೆಲ್ಲ ಗೊತ್ತಿರ್ಬೋದು, ಅವರ ಒಂದು ಧಾನ್ಯ ಏನಪ್ಪ ಅಂದರೆ ಗೋಧಿ. ಈ ಒಂದು ಗೋಧಿಯನ್ನು ನಿಮಗೆ ತಿಳಿದಿದೆ ಹೇಗೆ ಒಂದು ಗೋಧಿಯಿಂದ ಗೋಧಿ ಪಾಯಸ ಮಾಡ್ತೀವಿ, ಮತ್ತು ರವೆ ಮಾಡ್ತೀವಿ, ಹಾಗೂ ಒಂದು ಸಾಕಷ್ಟು ಈ ಬಿಸ್ಕೆಟು ನಾನಾ ರೀತಿಯಿಂದ ಗೋಧಿಯಿಂದ ಬರುತ್ತೆ, ಹಾಗೂ ಮೈದಾಯಿಂದನೂ ಬರುತ್ತೆ. ಮತ್ತು ಗೋ ಈ ಒಂದು ರವಿಗೆ ಸಂಬಂಧಪಟ್ಟದಂಥ ಆ ಒಂದು ಬಣ್ಣ ಯಾವುದಪ್ಪ ಅಂದರೆ ಕೆಂಪು ಬಣ್ಣ. ಅಂದರೆ ಕೆಂಪು ಬಣ್ಣ ಅಂದರೆ ಒಂದು ಬೀಟ್ರೋಟು ಈ ರೀತಿಯಲ್ಲಿ, ಅಂದರೆ ಕೆಂಪು ವಸ್ತ್ರ, ಕೆಂಪು ಗಾಡಿ ಈ ರೀತಿಯಲ್ಲಿ. ಹೀಗೆ ತಿಳಿಸ್ತಾ ಹೋದಾಗ ಮುಂದೆ ಏನಾಗುತ್ತೆ, ನಿಮಗೆ ನಿಮ್ಮ ಜಾತಕದಲ್ಲಿ ಏನಾದರೂ ರವಿಗ್ರಹದಿಂದ ತಮಗೇನಾದರೂ ಅಂದರೆ ಇಪ್ಪತ್ತೆರಡನೇ ದ್ರೇಕಾಣ ಅರವತ್ನಾಲ್ಕನೇ ನವಾಂಶಾಧಿಪತಿಗಳಾಗಿದ್ದರೆ ನಿಮಗೆ ನಡೀತಕ್ಕಂಥ ದಶ ಅಥವಾ ಅಂತರ್ದಶೆಯಲ್ಲಿ ಮತ್ತು ಯೋಗಕಾರಕ ಅವಯೋಗಿಕಾರಕಗಳನ್ನು ನಾವು ತಿಳ್ಕೊಬೇಕಾಗತ್ತೆ. ಆ ಒಂದು ರವಿಗ್ರಹದಿಂದ ಏನಾಗ್ಬೋದು, ಒಂದು ಮೃತ ಅಂದರೆ ರವಿಯ ದಶೆ ನಿಮಗೆ ಯೋಗಿ ಮತ್ತು ಅವಯೋಗಿ ಇಬ್ಬರ ದಶೆಯಲ್ಲೂ ಆಗಿರಬೇಕು. ಅಂದರೆ ಒಂದು ನಿಮ್ಮ ಮನೆಯ ಎಂಟನೇ ಹಾಗೂ ಮೂರನೇ ಮನೆಯ ಅಧಿಪತಿನೂ ಒಂದು ನಾವು ಒಂದು ಪರಿಗಣಿಸ್ತೀವಿ. ಹಾಗೂ ಆ ಒಂದು ರವಿ ಗ್ರಹ ಏನಾಗುತ್ತೆ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟದಂಥ ಕಾಯಿಲೆ, ಅಂದರೆ ಹಾರ್ಟ್ಗೆ, ಅಂದರೆ ಒಂದು ಏನೋ ಒಂದು ತಿಂದ್ರಿ ಅಂದರೆ ನೀವು ಒಂದು ಎಕ್ಸಾಂಪಲ್ ಏನು ಹೇಳ್ಬೋದು ಅಂದರೆ ಬೀಟ್ರೋಟು ಬೀಟ್ರೋಟು ಹಾಗೂ ಗೋಧಿಯ ಅಂಶದಿಂದ ಮಾಡಿದಂಥ ಪದಾರ್ಥನ ಏನಾದರೂ ತಿಂದಿದೆ ಆದಲ್ಲಿ ನಿಮ್ಮ ಹೃದಯದ ಬಡಿತ ಒಂದು ನಿಧಾನವಾಗಿ ಏರಿಳಿತವಾಗುತ್ತದೆ. ಆ ಒಂದು ಗಂಡಾಂತರದಿಂದ ಅಂದು ಏನಾದರೂ ನೀವು ಬಚಾವಾಗಿದ್ದೆ ಆದಲ್ಲಿ ನಿಮಗೆ ಆಯುಷು ಮುಂದುವರಿಸುತ್ತೆ. ಇಲ್ಲ ನಿಮ್ಮ ಆಯುಷ್ಯ ಅವತ್ತಿನ ಭಾಗ ಅಷ್ಟೇ ಆಗಿದೆ, ಗಂಡಾಂತರನೂ ಇದೆ ಅನ್ನೋದಾದರೆ ಅದನ್ನು ಯಾರು ಕೂಡ ತಪ್ಸಕ್ಕಾಗಲ್ಲ. ಇನ್ನು ನಿಮಗೆ ಆಯುಷ್ ಇದೆ ಅನ್ನೋದಾದರೆ ಅವ ಅಂದಿನ ದಿನ ನಿಮ್ಗೇನು ಆ ಒಂದು ಗೋಧಿಯ ಅಂಶ ಹಾಗೂ ಒಂದು ಸ್ವೀಕಾರ ಮಾಡಿದ್ರೆ ಅದನ್ನು ನೀವೊಂದು ಹಾಸ್ಪಿಟ್ಲ್ಗೆ ಒಂದು ಕರ್ಕೊಂಡು ಹೋಗ್ಬೇಕು. ಆ ಒಂದು ಕರ್ಕೊಂಡು ಹೋಗುತ್ತಂಥ ಸಮಯನ ಆ ಒಂದು ದಾಟಿಸಿದೆ ಅದರಲ್ಲಿ ಯಾವುದೇ ಥರದ ಒಂದು ರವಿ ಗ್ರಹದಿಂದ ಆಗತಕ್ಕಂಥ ತೊಂದರೆಯಿಂದ ದೂರ ಆಗ್ತೀರಾ. ಆಯಿತು. ನೆಕ್ಸ್ಟು ನಿಮಗೆ ಈ ಒಂದು ಚಂದ್ರನ ಒಂದು ಅಂಶ ಅಂತ ಬರುತ್ತೆ. ಚಂದ್ರ ಅಂದರೆ ಏನು? ಅಕ್ಕಿ ಹಾಗೂ ನೀರಿನ ಪದಾರ್ಥಗಳು. ನಿಮಗೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಆ ಎಷ್ಟೋ ಜನರಿಗೆ ಜಾತಕ ಅಂತ ತೋರಿಸಿದ ತಕ್ಷಣನೇ ನೀರಿನಲ್ಲಿ ಗಂಡಾಂತರ ಇದೆ ಅಂತ ಹೇಳಿರ್ತೀರ ಹೇಳ್ತಾರೆ ಜ್ಯೋತಿಷಿಗಳು. ಸಾಕಷ್ಟು ಜನ ಏನು ಹೇಳ್ತಾರೆ ಅಂದರೆ ತಮಗೆ ನೀರಿನಿಂದ ಗಂಡಾಂತರ ಇದೆ, ಹಾಗಾಗಿ ಒಂದು ನೀರಿಗೆ ಹೋಗ್ಬೇಡ ಅಂದರೆ ಒಂದು ಜಲದ ವಿಚಾರದಲ್ಲಿ ಆ ತಾವೆಲ್ ಏನಾದರೂ ಎಲ್ಲಾದರೂ ನದಿ ತೀರದಲ್ಲಿ ಹೋದಾಗ ನಿಮಗೆ ಗಂಡಾಂತರ ಇದೆ. ಅದು ಯಾವಾಗ? ಸೇಮ್ ನಾನು ಒಂದು ರವಿಗ್ರಹಕ್ಕೆ ಹೇಗೆ ಏನು ಹೇಳಿದ್ನೋ, ಯೋಗಕಾರಕ ಅವಯೋಗಿಕಾರಕ ಅಂದರೆ ಯೋಗಿ ಅವಯೋಗಿ ಸಹಯೋಗಿ ಅಂತ ಮೂರು ವಿಚಾರಗಳಿದೆ. ನಮಗೆ ಅವಯೋಗಿ ಮತ್ತು ಸಹಯೋಗಿ ಇವರಿಬ್ಬರ ದಶ ಅಂತರ್ಭುಕ್ತಿಯಲ್ಲಿ ಮತ್ತೆ ಇಪ್ಪತ್ತೆರಡನೇ ದೇರ್ಕಾರಣ ಅರವತ್ನಾಲ್ಕನೇ ನವಾಂಶಾಧಿಪತಿಗಳು ಒಂದೇ ಆದಾಗ ನಮಗೆ ಒಂದು ಆಯುಷ್ ಭಾಗಕ್ಕೆ ಕೊರತೆಯನ್ನು ಕೊಡ್ತಾರೆ. ಅಂದರೆ ಗಂಡಾಂತರ ಮೊದಲು ತೋರಿಸ್ತಾರೆ. ಏನು ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಗಂಡಾಂತರ ಅನ್ನೋದು ಮೊದಲು ಬರುತ್ತೆ, ತದನಂತರ ಅವನ ಸಾವನ್ನು ಅಪ್ತಾರೆ. ಹೀಗೆ ಮುಂದೆ ಹೇಳಬೇಕು ಅಂದರೆ ಅಂಗಾರಕ ಕುಜ. ಈ ಕುಜನ ವಿಚಾರ ತಮಗೆ ಸಾಕಷ್ಟು ಜನಕ್ಕೆ ತಿಳಿದ ಹಾಗೆ ತೊಗರಿ ಬೇಳೆ, ಅವರ ಧಾನ್ಯ ಬಂದು ತೊಗರಿ ಬೇಳೆ, ಅವರ ಯಾವುದರಿಂದ ಮೃತ ಆಗ್ತಾರೆ? ಒಂದು ಒಂದು ಉದಾಹರಣೆ ಏನು ಅಂದರೆ, ಕುಜ ಬಂದಿದ ತಕ್ಷಣ ನಿಮಗೆ ಒಂದು ಒಂದು ವಿದ್ಯುತ್ ಅಂದರೆ ಕರೆಂಟಿನ ಭಾಗ, ಅಂದರೆ ಒಂದು ಎಲೆಕ್ಟ್ರಿಸಿಟಿ, ಅಂದರೆ ನಮಗೆ ಒಂದು ಕರೆಂಟ್ ಶಾಕ್ ಹೊಡೆಯುವಂಥದ್ದು ಅಂತ ಹೇಳ್ಬೋದು. ಕರೆಂಟ್ ಶಾಕ್ ಆದರೂ ಆಗ್ಬೋದು, ಗಾಡಿಯಿಂದ ಬೇಕಾದ್ರೆ ನಮಗೆ ಅಪಘಾತ ಆದರೂ ಆಗಬಹುದು. ಹೀಗೆ ನೆಕ್ಸ್ಟು ಬುಧನಿಂದ, ಬುಧ ಒಂದು ಹೆಸರು ಕಾಳು ಸಂಬಂಧಪಡ್ತಾರೆ. ಹೆಸರು ಕಾಳು ಒಂದು ತಿಂದಿದೆ ಆದಲ್ಲಿ ಒಂದು ಅವರೇ ಒಂದು ಹೆಸರು ಕಾಳು ನೀವೇನೋ ಒಂದು ತಿಂದಿದ್ದೀರಾ, ಒಂದು ಹಸಿರು ಬಟ್ಟೆ ಹಾಕೊಂಡಿದ್ದೀರಾ, ಅವಾಗ ತಮಗೆ ಒಂದು ತೊಂದರೆ ಅನ್ನೋದು ಆಗ್ಬೋದು. ಈ ಒಂದು ಹೆಸರು ಅಂದಿದ ತಕ್ಷಣ ನಿಮಗೆ ಒಂದು ಬುಧನ ಒಂದು ಕಾರಕತ್ವದಲ್ಲಿ ಏನು ಕೊಡಪ್ಪ, ಏನು ತೊಂದರೆ ಕೊಡುತ್ತೆ ಅಂದರೆ ಚರ್ಮದ ಕಾಯಿಲೆ. ಚರ್ಮದ ಎಷ್ಟೇ ವಾಸಿ ಆಗಲ್ಲ, ಏನೇ ಒಂದು ಚರ್ಮ ಕಾಯಿಲೆ ಬಂದರೆ ಅದು ವಾಸನೆ ಆಗ್ತಾ ಇರಲ್ಲ. ಏನಾಗತ್ತೆ ಅಂದರೆ ಒಂದು ಕೆಲವೊಬ್ರಿಗೆ ತೊಣ್ಣಿನಂತೆ ತೋರಿಸುತ್ತೆ, ಅಂದರೆ ವೈಟ್ ಪ್ಯಾಚಸ್ ಅಂತ ಹೇಳ್ತೀವಿ. ಹಾಗೂ ಎಷ್ಟೋ ಜನರಿಗೆ ಈ ಒಂದು ಸರ್ಪದ ದೋಷದಿಂದ ಕೂಡ ಆ ರೀತಿ ಆಗ್ತಾ ಇರುತ್ತೆ. ಆ ಕಾಯಿಲೆಯಿಂದ ಅವರು ಮುಕ್ತ ಆಗೋಕ್ಕೂ ಕೂಡ ಎಷ್ಟೋ ಒಂದು ಪ್ರಯತ್ನ ಪಟ್ಟಿರ್ತಾರೆ, ಹಾಗೂ ಆಗಲ್ಲ. ಅದೇ ವೈರ ಒಂದು ಇನ್ಫೆಕ್ಷನ್ ಆಗಿ ಒಂದು ಸಾವಿಗೆ ಒಂದು ಕಾರಣ ಆಗುತ್ತೆ. ಒಂದು ಗುರುವಿನ ಒಂದು ಮುಂದಿನ ಭಾಗದಲ್ಲಿ ಗುರುವಿನ ಒಂದು ಭಾಗ ತಗೊಂಡಿದೆ. ಆದರೆ ಎಲ್ಲರಿಗೂ ಗೊತ್ತು, ಈ ಗುರು ಮತ್ತೆ ಶುಕ್ರ ಇವರು ಎಂದಿಗೂ ನಮಗೆ ಸಾವು ಕೊಡಲ್ಲ. ಯಾಕಂದ್ರೆ ಶುಕ್ರ ಬಂದು ದೇ ಒಂದು ಅವರು ಸಂಜೀವಿನಿಗೆ ಸಂಬಂಧ ಪಡುವಂಥವರು ಅಂತ ತಮಗೆಲ್ಲ ತಿಳಿದಿದೆ. ಗುರು ಗುರುವಿನ ವಿಚಾರ ಹೇಳಬೇಕು ಅಂದ್ರೆ ಕಡಲೆ ಕಾ ಕಡಲೆಕಾಳನ್ನ ಸಂಬಂಧ ಪಡ್ತಾರೆ. ಹಾಗೂ ಗುರು ಗ್ರಹ ಅಂದಿದ ತಕ್ಷಣ ನಿಮಗೆ ಡಯಾಬಿಟಿಸ್ ಅಂತ ಕಾಯಿಲೆ ಕೊಡುವಂಥವ್ರು ಗುರು. ಈ ಬಿ ಪಿಗೆ ಸಂಬಂಧಪಟ್ಟದಂಥ ಕಾಯಿಲೆ ಕೊಡುವವರು ಅಂಗಾರಕ. ಅದೇ ಒಂದು ಶುಗರಿನ ಒಂದು ಏರಿಳಿತ ಅಂತ ಬರೋದು, ಅಂದರೆ ಏರಿಳಿತದಿಂದ ನಿಮಗೆ ಮೃತ ಆಗಬೇಕು, ಹಾಗೂ ದೇವಸ್ಥಾನಕ್ಕೆ ಸಂಬಂಧಪಟ್ಟದಂಥ ಜಾಗದಲ್ಲಿ ಹೋಗಿ ನೀವು ಮೃತ ಆಗಬೇಕು ಅಂದರೆ ಅದಕ್ಕೆ ಕಾರಣ ಗುರುನೇ. ಹಾಗಾಗಿ ಗುರುವಿಗೂ ಅವ್ರದ್ದೇ ಆದ ಕಾರಕತ್ವಗಳು ಇದೆ. ಹಾಗೆ ಶುಕ್ರನ ವಿಚಾರ ಅಂದರೆ ಅವರೆಕಾಳು, ಅವರೆಕಾಳನ್ನ ನೀವು ಏನಾದರೂ ತಿಂದಿದೆ ಅದರಲ್ಲಿ ಅಂದರೆ ನಿಮಗೆ ಯಾವಾಗಲೂ ಅಲ್ಲ, ಅದರ ದಶ ಅಂತರ್ದಶೆಯಲ್ಲಿ ಒಂದು ನಿಮಗೆ ಆ ಒಂದು ಕಾರಕತ್ವ ಹೇಳಿದೆ ಅಂದರೆ ಆ ಒಂದು ಶುಕ್ ಶುಕ್ರನೇ ನಿಮಗೆ ಗಂಡಾಂತರ ಆಗಿದ್ದಲ್ಲಿ, ಅಂದರೆ ನಿಮಗೆ ಸಾವನ್ನ ಕೊಡುವಂಥ ವ್ಯಕ್ತಿ ಆಗಿದ್ದರೆ ಅವರೇ ಕಾಳು ತಿಂದಾಗ ತಮಗೆ ಏನು ಅಂದರೆ ಸಾಕಷ್ಟು ಜನಕ್ಕೆ ಗ್ಯಾಸ್ ಟ್ರಬಲ್ ಅನ್ನೋದು ಕಾಯಿಲೆ ಇದೆ. ಆ ಗ್ಯಾಸ್ಟ್ರಿಕ್ ಒಂದು ಜಾಸ್ತಿ ಆಗಿದ್ದರೆ ಅದೇ ಒಂದು ದೊಡ್ಡ ಕಾಯಿಲೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ರೀತಿಯಲ್ಲಿ ನಿಮಗೆ ಕಾಯಿಲೆಯನ್ನು ಕೊಡ್ಬೋದು. ಇನ್ನು ಶನಿಯ ವಿಚಾರ, ಎಷ್ಟೋ ಜನಕ್ಕೆ ಶನಿ ಅಂದಿದ ತಕ್ಷಣ ಆ ಏನ್ ಅನ್ಕೊಂತಾರೆ ಅಂದ್ರೆ ಒಂದು ಆ ಸಾವು ಅಂತ ಅನ್ಕೊಂತಾರೆ. ಅದು ತಪ್ಪು. ಶನಿ ಒಂದು ಆಯುಷು ಕೊಡುವಂತ ವ್ಯಕ್ತಿ ಆಗಿದ್ದಾರೆ. ಮತ್ತೆ ಅವರು ಶನಿ ಅಂದಿದ ತಕ್ಷಣ ಎಳ್ಳಿನ ಭಾಗ ಅಂದ್ರೆ ಅವರ ಧಾನ್ಯ ಬಂದು ಎಳ್ಳು. ಆದರೆ ನಾವಂತೂ ಎಳ್ಳಂತೂ ತಿನ್ನಲ್ಲ. ನಮ್ಗೆ ಹೇಗೆ ಒಂದು ಶನಿ ಒಂದು ಮೃತ ಒಂದು ಕಾರಣಕ್ಕೆ ಅಂದ್ರೆ ಸಾವಿನ ಒಂದು ಕಾರಕ ಹಾಕ್ತಾರೆ ಅಂತ ಅಂದ್ರೆ ಈ ಒಂದು ಎಳ್ಳು ಅಂತ ಬರಲ್ಲ. ಅಂದ್ರೆ ಶನಿ ಅಂದಿದ ತಕ್ಷಣ ದಂತ ಮತ್ತೆ ಬೋನ್ ಅಂದ್ರೆ ಎಡಭಾಗದ ಒಂದು ಕಾಲು ಭಾಗ ಅಂದ್ರೆ ಕೈ ಕಾಲು ಅಂದ್ರೆ ಊನ ಅನ್ನತಕ್ಕಂಥ ಸ್ಥಾನ ಬರ್ಬೋದು. ಅಂದ್ರೆ ಯಾವ ಎಂದಿಗೂ ನಿಮ್ಗೆ ಒಂದು ಕಬ್ಬಿಣದಿಂದನೂ ಮೃತ ಆಗಬಹುದು. ಹಾಗೆ ರಾಹು ಕೇತುಗಳು ಅಂದಾಗ ಉದ್ದು ಮತ್ತೆ ಹುರುಳಿ. ಉದ್ದು ಅಂತ ತಮಗೆಲ್ಲ ಗೊತ್ತಿರ್ಬೋದು, ಅಂದ್ರೆ ಹುರುಳ್ ಹುರುಳಿಕಾಳು ಒಂದು ಕೇತುಗೆ ಬರುತ್ತೆ. ಈ ರಾಹು ಕೇತುಗಳು ಏನಪ್ಪಾ ಅಂದ್ರೆ ರಾಹು ಬಂದು ಪಾಯ್ಸನ್ಗೆ ಸಂಬಂಧಪಡ್ತಾರೆ, ಅಂದ್ರೆ ವಿಷದ ಸಂಬಂಧಪಟ್ಟದಲ್ಲಿ ನಮಗೆ ಸಾವು. ಅದೇ ಕೇತು ಅಂದ್ರೆ ನೇಣುಗೆ ಸಂಬಂಧಪಟ್ಟದಂಥದ್ದು, ಅಂದ್ರೆ ಹಗ್ಗ ಹಾಕೊಂಡು ನೇಣು ಹಾಕೊಳೋದು ಅಂತ ಬರುತ್ತೆ. ಹೀಗೆ ಈ ಎಲ್ಲಾ ಗ್ರಹಗಳನ್ನು ಒಂದೊಂದು ಕಾರಕತ್ವಗಳು ಅಂದ್ರೆ ಅವ್ರವರು ಒಂದು ಸಾವಿನ ವಿಚಾರ ಬಂದಾಗ ಅವ್ರದೇ ಆದ ಒಂದು ಪ್ರಕೃತಿ ನಿಯಮಗಳಿದೆ. ಆದರೆ ಯಾವ ಗ್ರಹಗಳು ಕೆಟ್ಟೋರಲ್ಲ, ಯಾವ ಗ್ರಹಗಳು ಒಳ್ಳೆಯದನ್ನು ಅದೇ ಅವರ ಕಾರಕತ್ವಗಳು ಅಂದ್ರೆ ತಮ್ಮದ ಕೆಲಸವನ್ನು ಅವರ ಕೆಲಸ ಮಾಡ್ತಾನೆ ಅವ್ರು ಮಾಡ್ತಾ ಇರೋದು. ಹಾಗಾಗಿ ನಾವು ಯಾವ ಗ್ರಹಗಳನ್ನ ಕೂಡ ನಾವು ಬೈಲಿಕ್ಕೆ ಆಗಲ್ಲ. ಇಷ್ಟೆಲ್ಲ ಆಯಿತು. ತಮಗೆ ಹೇಗೆ ಈ ಜ್ಯೋತಿಷ್ಯ ಸುಳ್ಳ ನಿಜಾನ ಅನ್ನತಕ್ಕಂಥ ಮಾಹಿತಿ ತಮ್ಗೆಲ್ಲರಿಗೂ ಬೇಕಾಗಿರೋದು ಏನಂದ್ರೆ, ಈ ಜ್ಯೋತಿಷ್ಯದ ವಿದ್ಯೆ ಹೇಗೆ ಅಂದ್ರೆ ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದ್ರೆ ಒಂದು ಅಸ್ಟ್ರಾನಮಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಸೌರಮಂಡಲದಲ್ಲಿ ಅಂದ್ರೆ ಏನು ಒಂದು ಸೂರ್ಯ, ಒಂದು ರವಿ, ಬುಧ, ಗುರು, ಗ ಎಲ್ಲ ಗ್ರಹಗಳಿಗೂ ತಮ್ಮದೇ ಆದ ಡಿಗ್ರಿಗಳಿದೆ. ಆ ಡಿಗ್ರಿ ಡೇಟಾಬೇಸ್ ಮೇಲೆ ಒಂದು ಜಾತಕ ಅನ್ನೋದು ಆಗುವಂಥದ್ದು. ಅದೇ ಯಾವುದೇ ಒಬ್ಬ ವ್ಯಕ್ತಿ ಸರಿಯಾದ ಸಮಯ ತಾರೀಕು ಇದ್ದರೆ ಮಾತ್ರನೇ ಆ ವ್ಯಕ್ತಿ ಒಬ್ಬ ವ್ಯಕ್ತಿ ಜ್ಯೋತಿಷ್ಯವನ್ನು ಕಲ್ತಿರೋಂತಕ್ಕಂಥ ವ್ಯಕ್ತಿ ಆಗಿರ್ಬೇಕು. ಯಾಕಂದ್ರೆ ಎಷ್ಟೋ ಜನ ಏನು ಅಂದ್ರೆ ಪರಂಪರೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅಂದ್ರೆ ಪರಂಪರೆ ಹೇಗೆ ಅಂದ್ರೆ ಅವ್ರ ತಂದೆ ಜ್ಯೋತಿಷ್ಯ ಆಗಿರ್ತಾರೆ, ಹಾಗೂ ತಂದೆ ಹತ್ರ ಕಲ್ತಿರ್ತಾರೆ. ಇದು ಈ ಜ್ಯೋತಿಷ್ಯ ಅಂತ ಅಂದಿದ ತಕ್ಷಣ ಇದೊಂದು ಸಾಗರದ ವಿದ್ಯೆ. ಈ ಸಾಗರದಿಂದ ಅಂದ್ರೆ ನದಿಯ ಒಂದು ಸಾಗರ ಹೇಗೆ ನಾವು ಒಂದು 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 ಚಂಬಿನಲ್ಲಿ ಅಂದ್ರೆ ಒಂದು ಚೊಂಬಾಗಿರ್ಬೋದು, ಒಂದು ಗ್ಲಾಸ್ ಆಗಿರ್ಬೋದು, ಆ ಆ ಒಂದು ಚಂಬಿನಲ್ಲಿ ನೀರು ಎಷ್ಟು ನಾವು ತುಂಬ್ಕೊಳಕ್ಕಾಗುತ್ತೋ ಅಷ್ಟು ಮಾತ್ರ ನಾವು ತುಂಬ್ಕೊಳಕ್ಕಾಗೋದು. ಅದ್ ಹಾಗಾಗಿ ಇದರಲ್ಲಿ ಕಲಿಯೋದು ಸಾಕಷ್ಟು ಇದೆ.
ಆಗ ಹಾಗಾಗಿ ನೀವು ತಿಳಿದವರು ಅಂತ ಅಂದರೆ ಇನ್ನ ಅಭ್ಯಾಸ ಯಾರ್ಯಾರು ಮಾಡ್ತಾ ಇರ್ತಾರೋ ಅಂಥವ್ರ ಹತ್ರನೂ ಹೋಗಿ ಕೇಳಿ. ಯಾಕಂದರೆ ಇದರಲ್ಲಿ ಪೂರ್ಣವಾಗಿ ನಾವು ಕಲ್ತಿದ್ದೀವಿ ಅನ್ನೋರು ಸುಳ್ಳು. ಯಾಕಂದರೆ ಈ ವಿದ್ಯೆ ಇನ್ನೂ ಸಾಕಷ್ಟು ಸಾಗರ ಇದ್ದಂಗೆ. ಹಾಗಾಗಿ ಏನೇ ಒಂದು ನಾವೊಂದು ತಮಗೆ ಒಂದು ಮಾಹಿತಿ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಏನೇ ಒಂದು ವಿಚಾರ, ಒಂದು ಸಾವಿನ ವಿಚಾರ ಆಗಿರ್ಬೋದು, ಒಂದು ಮುಹೂರ್ತದ ಭಾಗ ಆಗಿರ್ಬೋದು, ಯಾರೇ ಒಬ್ಬ ವ್ಯಕ್ತಿ ಏನಾದ್ರು ನೀಡಿದ್ದಾರೆ ಅಂದರೆ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಗಣಿಸ್ಬೇಡಿ. ನೀವು ಒಬ್ಬರಿಂದ ಮೂರು, ಅಟ್ಲೀಸ್ಟ್ ಒಂದು ಇಬ್ಬರ ಹತ್ರ ಆದರೂ ನಿಮ್ಮ ಒಂದು ಕನ್ಫರ್ಮೇಷನ್ ಅನ್ನೋದನ್ನ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಾಗಿ ತಾವೆಲ್ಲರೂ ಕಾಯ್ತಾ ಇರಿ. ಹಾಗೂ ಈ ವಿಡಿಯೋ ತಮಗೇನಾದ್ರು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮಸ್ಕಾರ.